ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ರಾಯರ ಸನ್ನಿಧಾನದಲ್ಲಿದ್ದೀನಿ. ಮೈಸೂರಿನ ಕುವೆಂಪು ನಗರ ಹಾಗೆ ಸರಸ್ವತಿಪುರಂ ಎರಡು ಕೋಟೆ ಹಚ್ಚದಂಗಿದೆ. ಆ ಪ್ಲೇಸಲ್ಲಿ ಇವತ್ತು ರಾಯರ ಚಿತ್ರವನ್ನು ಬರೀಲಿಕ್ಕೆ ಬಂದಿದ್ದೀನಿ. ಈಗ ಸಮಯ ಎಂಟೂವರೆ ಆಗಿದೆ. ಬನ್ನಿ, ಯಾವ ಥರ ಬರುತ್ತೆ, ಹೇಗೆ ಬರುತ್ತೆ ಅಂತ ನೋಡೋಣ.
ಪೂಜ್ಯಾಯ ರಾಘವೇಂದ್ರಾಯ ನಮಃ. ಸತ್ಯ-ಧರ್ಮ-ರಥಾಯಚ ಭಜತಾಂ ಕಲ್ಪ-ವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರಿಗೂ ವಂದಿಸುತ್ತಾ, ನಾವು ಒಂದು ರಂಗೋಲಿ ಚಿತ್ರವನ್ನು ಬರಿಬೇಕಾದ್ರೆ ನಾವೇ ಆ ಒಂದು ಪೂಜೆಯನ್ನು ಮಾಡುವುದು ನಮ್ಮ ವಾಡಿಕೆ. ಅಂತಹ ನಾವು ಇಲ್ಲೂ ಕೂಡ ಪೂಜೆಯನ್ನು ಮಾಡಿದ್ವಿ ಸ್ನೇಹಿತರೆ. ಆ ಪೂಜೆ ಮಾಡಾದಮೇಲೆ ಬ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ಳೋಷ್ಟರೊಳಗೆ ಟೈಮ್ ಆಯಿತು.
ಆತ್ಮೀಯ ಸ್ನೇಹಿತರೆ,
ಈ ಚಿತ್ರವನ್ನು ಬರಿಬೇಕಾದ್ರೆ ಸರಿಸುಮಾರು ಹನ್ನೊಂದು ಗಂಟೆ ಆಯಿತು. ಎಲ್ಲ ಔಟ್ಲೈನ್ ಎಲ್ಲ ರೆಡಿ ಮಾಡಿ, ನಮ್ಮ ಆದಿ ಇರಲಿಲ್ಲ, ಅವನು ಬಂದಿದ್ದು. ಹಾಗೆಯೇ ಆಡಳಿತ ಮಂಡಳಿಯವರು ಅಲ್ಲೇ ನಮ್ಮ ಜೊತೆಯೇ ಇದ್ದರು. ಅದೊಂದು ಬಹಳ ಖುಷಿ ಆಯಿತು. ನೈಟ್ ಪೂರ್ತಿ ಅವ್ರಿಗೂ ಕೂಡ ನಿದ್ದೆ ಕೊಟ್ಟಿಲ್ಲ ನಾವು, ನಮ್ಮ ಜೊತೆಗೆ ಓಡಾಡ್ಕೊಂಡಿದ್ರು. ಹಾಗೆಯೇ ಈ ಒಂದು ಚಿತ್ರ ಮಾಡೋಕ್ಕೆ ಮುಖ್ಯ ಕಾರಣ ಏನಂತಂದರೆ ರಾಯರ ಮೇಲೆ ಇರುವಂತಹ ನಂಬಿಕೆ, ಹಾಗೆಯೇ ಪ್ರೀತಿ. ಈ ಚಿತ್ರವನ್ನು ಎಲ್ಲ ರಾಯರ ಭಕ್ತಾದಿಗಳಿಗೆ ಅರ್ಪಿಸಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ನಾವು ಈ ಚಿತ್ರವನ್ನು ಬರಿತಾ ಇದ್ದೀವಿ. ಭಾಳ ಕಷ್ಟ ಆಗುತ್ತೆ, ಯಾಕೆಂತಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಬೇರೆ ಕೆಲಸ ಮಾಡಿರ್ತೀವಿ. ಅದೇ ರೀತಿ ಈ ಒಂದು ರಂಗೋಲಿ ಅಂತ ಬಂದಾಗ ಆ ಕೆಲಸ, ಆ ಏನು ಟಯರ್ಡ್ ಆಗಿರ್ತೀವಿ, ಅದನ್ನೆಲ್ಲ ಮರೆತು ಇಲ್ಲಿ ಒಗ್ಗೂಡಿ ಕೆಲಸವನ್ನು ಮಾಡ್ತೀವಿ. ಏನೋ ಒಂದು ಚಿತ್ರ ಬರಿಬೇಕಾದ್ರೆ ಆಗುವಂತಹ ಆನಂದ, ಸಂತೋಷ ಮತ್ತೊಂದಿಲ್ಲ. ಬಹಳ ಖುಷಿಯಾಗುತ್ತೆ ಸ್ನೇಹಿತರೆ. ನೋಡಿ ಯಾವ ಥರ ವರ್ಕ್ ಆಗ್ತಿದೆ ಅಂತ ಭಾಳ ಖುಷಿಯಾಗುತ್ತೆ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವಾಗ ಸಮಯ ಒಂದು ಒಂದು ಕಾಲಾಗಿದೆ, ಮಧ್ಯರಾತ್ರಿ. ಇನ್ನೂ ಕೆಲಸ ನಡೀತಾ ಇದೆ. ರಾಯರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರ್ತಾರೆ ನಮ್ಮನ್ನು. ನಾಳೆ ಎಲ್ಲರೂ ಬಂದು ದರ್ಶನ ಪಡ್ಕೊಳ್ಳಿ. ನನ್ನ ಜೊತೆ ನಾನು ಮತ್ತು ನನ್ನ ಪ್ರೀತಿಯ ತಮ್ಮ ಆದಿತ್ಯ ಇದ್ದಾನೆ. ಇಬ್ಬರೇ ಮಾಡ್ತಾಯಿರೋದು. ಕಾರಣ ಅಂತ ಅಂದರೆ ನನ್ನ ತಂಡಕ್ಕೆ ಸಾಕಾಗೋಷ್ಟು ಕೆಲಸ ಇಲ್ಲ. ಅವನು ನಾನು ಇಬ್ಬರೇ ಮಾಡ್ತಾಯಿದ್ದೀವಿ. ಹಾಗೆಯೇ ನಮ್ಮ ತಂಡದಲ್ಲಿ ಕೆಲವ್ರಿಗೆ ಎಕ್ಸಾಮ್ಸು, ಸೊ ಒಬ್ರಿಗೆ ಕಾಲೇಜ್ ನೈಟ್ ಕಾಲೇಜ್ ಇರೋದ್ರಿಂದ ಬರೋಕ್ಕಾಗಿಲ್ಲ. ಇನ್ನೊಬ್ಬರು ಡಾಕ್ಟ್ರು, ಅವರು ಬ್ಯುಸಿ ಇದ್ದಾರೆ. ಸೊ ಹಾಗಾಗಿ ನಾನು ಮತ್ತು ಆದಿತ್ಯ ಮಾಡ್ತಾಯಿದ್ದೀವಿ. ಇನ್ನೊಂದೇನು ಕಾರಣ ಅಂತಂದರೆ ಕೆಲವ್ರಿಗೆ ಇಂಟಿಮೇಟೇ ಮಾಡಿಲ್ಲ ನಾನು. ನಾನೇ ಓನಾಗಿ ಮಾಡಬೇಕು ಅಂದ್ಬಿಟ್ಟು ರಂಗೋಲಿ ಎಲ್ಲ ತಂದು ಮಾಡಿದೆ. ಇದಕ್ಕೆ ನನ್ನ ತಮ್ಮ ಪಾಪ ಅಲ್ಗು ಸಾರಿ ಅನೂರಿಂದ ಬಂದಿದ್ದಾನೆ. ಅವನಿಗೂ ಕೃತಜ್ಞತೆಯನ್ನು ತಿಳಿಸ್ತೀನಿ. ರಾಯರ ಆಶೀರ್ವಾದ ಅವನಿಗೂ ಇರಲಿ ಅಂತ ಹೇಳ್ತೀನಿ. ಈಗಿಷ್ಟು ಕವರ್ ಆಗಿದೆ, ಇನ್ನೂ ಇದೆ, ನೋಡೋಣ ಹೇಗೆ ಬರುತ್ತೆ ಅಂತ. ಬಂದಾದಮೇಲೆ ನಿಮ್ಗೆ ತೋರಿಸ್ತೀನಿ. Thank you.
ಕ್ಲೋಸಪ್ಪಿಂದ ತಗೋ.